ಶ್ರೀಮಾತೆ ಶಾರದಾದೇವಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಾಮರಾಪುಕುರದಲ್ಲಿ ಶ್ರೀ ಮಾತೆಯವರು ಸಾವಿರದ ಎಂಟುನೂರ ಎಂಬತ್ತೇಳರ ಸೆಪ್ಟೆಂಬರ್ನಲ್ಲಿ ಕಾಮರಾಪುಕುರಕ್ಕೆ ಹೋಗಿ ಸುಮಾರು ಒಂಬತ್ತು ತಿಂಗಳು ಅಲ್ಲಿದ್ದು ಸಾವಿರದ ಎಂಟುನೂರ ಎಂಬತ್ತೆಂಟರ ಏಪ್ರಿಲ್ನಲ್ಲಿ ಕಲ್ಕತ್ತೆಗೆ ಬಂದರು. ಅನಂತರ ಮತ್ತೆ ಮುಂದಿನ ವರ್ಷ ಫೆಬ್ರವರಿಯಲ್ಲಿ ಕಾಮರಾಪುಕುರಕ್ಕೆ ಹೋಗಿ ಒಂಬತ್ತು ತಿಂಗಳುಗಳು ಮತ್ತೆ ಅಲ್ಲಿ ಕಳೆದರು. ಈ ಒಂದೂವರೆ ವರ್ಷಗಳ ಅವರ ಜೀವನ ವೃತ್ತಾಂತ ಈ ಅಧ್ಯಾಯದ ವಿಷಯವಾಗಿದೆ. ಬೃಂದಾವನದಿಂದ ಹಿಂತಿರುಗಿದ ಮೇಲೆ ಬಲರಾಮ್ ಬೋಸನ ಮನೆಯಲ್ಲಿ ಒಂದು ವಾರವಿದ್ದು ಶ್ರೀಮಾತೆಯವರು ಕಾಮರಾಪುಕುರಕ್ಕೆ ಹೊರಟರು. ಗೋಲಾಪ್ಮ, ಸ್ವಾಮಿ ಯೋಗಾನಂದ ಮತ್ತು ಇನ್ನೂ ಕೆಲವರು ಅವರೊಡನಿದ್ದರು. ಬರ್ದ್ವಾನಾದವರೆಗೆ ರೈಲಿನಲ್ಲಿ ಹೋಗಿ ಅಲ್ಲಿಂದ ಮುಂದೆ ಹಣದ ಕೊರತೆಯಿಂದಾಗಿ ನಡೆದುಕೊಂಡೇ ಹೋದರು. ಸ್ವಾಮಿ ಯೋಗಾನಂದ ಮತ್ತಿತರರು ಕಾಮರಾಪುಕುರದಲ್ಲಿ ಕೆಲವು ದಿನಗಳಿದ್ದು ತಮ್ಮ ತಮ್ಮ ಸ್ಥಳಗಳಿಗೆ ಹೊರಟು ಹೋದರು. ಆಗ ಶ್ರೀಮಾತೆಯವರು ಅತ್ಯಂತ ದುಃಖದ ಜೀವನವನ್ನು ಪ್ರಾರಂಭವಾಯಿತು. ಅವರಿಗೆ ಹೇಳುವವರು ಕೇಳುವವರು ಯಾರೂ ಇರಲಿಲ್ಲ. ಅಲ್ಲಿ ಎರಡು ಮೂರು ಜನ ಪರಿಚಿತರನ್ನು ಬಿಟ್ಟರೆ ಏಕಾಂತವಾಗಿಯೇ ಇದ್ದರು. ಆದರೆ ಅವರ ಮನಸ್ಸು ಮೇಲ್ಮಟ್ಟದಲ್ಲಿತ್ತು. ಆದ್ದರಿಂದ ಬಾಹ್ಯ ಕಷ್ಟ ಕಾರ್ಪಣ್ಯಗಳು ಅವರನ್ನು ವಿಚಲಿತಗೊಳಿಸಲಿಲ್ಲ. ಆ ಸಮಯದಲ್ಲಿ ರಾಮೇಶ್ವರನ ಪತ್ನಿ ಕಾಮರಾಪುಕುರದಲ್ಲಿಯೇ ಹೆಚ್ಚು ಇರುತ್ತಿದ್ದಳು. ಅವಳ ಸೊಸೆಯಂದಿರು ಅಂದರೆ ರಾಮಲಾಲ ಮತ್ತು ಶಿವರಾಮ ಇವರ ಪತ್ನಿಯರು ಅವರೊಡನೆ ಇರುತ್ತಿದ್ದರು. ಬೃಂದಾವನದಿಂದ ಬಂದ ಮೇಲೆ ಲಕ್ಷ್ಮೀದೇವಿ ಕಾಮರಾಪುಕುರಕ್ಕೆ ಹೋಗದೆ ದಕ್ಷಿಣೇಶ್ವರದಲ್ಲಿಯೇ ಉಳಿದಳು. ರಾಮಲಾಲ ದಕ್ಷಿಣೇಶ್ವರದಲ್ಲಿಯೇ ಇರುತ್ತಿದ್ದುದಾದರೂ ಆಗಾಗ ಕಾಮರಾಪುಕುರಕ್ಕೆ ಬಂದು ಹೋಗುತ್ತಿದ್ದ. ಶಿವರಾಮನು ಅಲ್ಲಿಯೇ ಇದ್ದು ರಘುವೀರನ ಪೂಜೆ ಮಾಡಿ ಮನೆ ನೋಡಿಕೊಳ್ಳುತ್ತಿದ್ದ. ಈಗ ಕೌಟುಂಬಿಕ ತಾಪತ್ರಯಗಳಾವುದೂ ಇಲ್ಲದೆ ಶ್ರೀಮಾತೆಯವರ ಮನಸ್ಸು ತನ್ನದೇ ಭಾವರಾಜ್ಯದಲ್ಲಿ ಹಾರಾಡುತ್ತಿತ್ತು. ತಮ್ಮ ಪಾಲಿಗೆ ಬಂದ ಒಂದು ಚಿಕ್ಕ ಕೋಣೆಯಲ್ಲಿ ಅವರು ವಾಸಿಸುತ್ತಿದ್ದರು. ಸ್ವಲ್ಪ ಅನ್ನ ಪಲ್ಯ ತಯಾರಿಸಿ ಅದನ್ನು ಶ್ರೀರಾಮಕೃಷ್ಣರಿಗೆ ನಿವೇದಿಸಿ ಪ್ರಸಾದ ಸ್ವೀಕರಿಸುತ್ತಿದ್ದರು. ಗೃಹ ಕೃತ್ಯದ ಚಿಂತೆಗಳಾವುವೂ ಅವರ ಮನಸ್ಸನ್ನು ತಾಕುತ್ತಿರಲಿಲ್ಲ. ಶ್ರೀರಾಮಕೃಷ್ಣರು ಮೊದಲೇ ತಮ್ಮ ಕಾಲಾನಂತರ ಕಾಮರಾಪುಕುರದಲ್ಲಿ ಹೋಗಿರಬೇಕೆಂದು ಮತ್ತು ಲಕ್ಷ್ಮೀದೇವಿ ಬೇರೆ ಎಲ್ಲಿಗೂ ಹೋಗದಂತೆ ನೋಡಿಕೊಳ್ಳಬೇಕೆಂದು ಶ್ರೀಮಾತೆಯವರಿಗೆ ಆದೇಶವಿತ್ತಿದ್ದರು. ರಾಮಲಾಲನಿಗೂ ಶ್ರೀಮಾತೆಯವರು ಕಾಮರಾಪುಕುರದಲ್ಲಿ ನೆಮ್ಮದಿಯಿಂದಿರುವಂತೆ ನೋಡಿಕೋ ಎಂದು ಹೇಳಿದ್ದರು. ಅವನು ತನ್ನ ಮೇಲೆ ವಹಿಸಿದ ಜವಾಬ್ದಾರಿಯನ್ನು ಕಡೆಗಣಿಸಿದುದು ಮಾತ್ರವಲ್ಲದೆ ಶ್ರೀಮಾತೆಯವರಿಗೆ ಸಾಕಷ್ಟು ಕಿರುಕುಳವನ್ನು ಕೊಟ್ಟ. ರಾಣಿ ರಾಸಮಣಿಯ ಮೊಮ್ಮಗ ತ್ರೈಲೋಕ್ಯನಾಥ ವಿಶ್ವಾಸನು ಶ್ರೀಮಾತೆಯವರಿಗೆ ತಿಂಗಳಿಗೆ ಏಳು ರೂಪಾಯಿ ಕೊಡುತ್ತಿದ್ದನು. ಇದು ಶ್ರೀರಾಮಕೃಷ್ಣರಿಗೆ ಬರುತ್ತಿದ್ದ ನಿವೃತ್ತಿ ವೇತನ. ರಾಮಲಾಲ ಪಿತೂರಿ ನಡೆಸಿ ಶ್ರೀಮಾತೆಯವರನ್ನು ನೋಡಿಕೊಳ್ಳಲು ಭಕ್ತರಿದ್ದಾರೆಂದು ಹೇಳಿ ಆ ಹಣ ಬರುವುದನ್ನು ನಿಲ್ಲಿಸಿದ. ಸ್ವಾಮಿ ವಿವೇಕಾನಂದ ಮತ್ತಿತರರು ಇದರ ವಿರುದ್ಧವಾಗಿ ಮಾಡಿದ ಪ್ರಯತ್ನ ಸಫಲವಾಗಲಿಲ್ಲ. ಸುದ್ದಿಯನ್ನು ತಿಳಿದು ಶ್ರೀಮಾತೆಯವರು ಉದಾಸೀನ ಭಾವದಿಂದ ಅವರು ನಿಲ್ಲಿಸಿದರೆ ನಿಲ್ಲಿಸಲಿ ಬಿಡು, ಠಾಕೂರರೇ ಹೊರಟು ಹೋದ ಮೇಲೆ ಹಣವನ್ನಿಟ್ಟುಕೊಂಡು ಏನು ಮಾಡಲಿ ಎಂದು ನುಡಿದರು. ತಿಂಗಳಿಗೆ ಹತ್ತು ರೂಪಾಯಿಯಂತೆ ತಮ್ಮ ಗುರುಪತ್ನಿಗೆ ನೀಡಬೇಕೆಂದು ಭಕ್ತರು ನಿರ್ಧರಿಸಿದ್ದರು. ಆದರೆ ಅದನ್ನು ಕಾರ್ಯಗತಗೊಳಿಸಲಿಲ್ಲ. ನಾವು ಮೊದಲೇ ನೋಡಿರುವಂತೆ ಶ್ರೀರಾಮಕೃಷ್ಣರು ಶ್ರೀಮಾತೆಯವರಿಗಾಗಿ ಸ್ವಲ್ಪ ಹಣ ತೆಗೆದಿರಿಸಿದ್ದರು. ಇದೊಂದೇ ವರಮಾನ ಅವರ ಪಾಲಿನದು. ಶ್ರೀರಾಮಕೃಷ್ಣರ ಕುಲದೇವತೆಯಾದ ರಘುವೀರನ ಹೆಸರಿನಲ್ಲಿ ಸ್ವಲ್ಪ ಹೊಲವನ್ನು ಖರೀದಿಸಿದ್ದರು. ಇದರಿಂದ ಬಂದ ಭತ್ತ ಶ್ರೀಮಾತೆಯವರ ಪಾಲಿನದಾಗಿತ್ತು. ಲಕ್ಷ್ಮೀಜಲವೆಂಬ ಒಂದು ಸಣ್ಣ ತುಂಡು ಭತ್ತದ ಗದ್ದೆಯು ಅವರ ಪಾಲಿಗೆ ಬಂತು. ಶ್ರೀಮಾತೆಯವರು ತಾವೇ ಭತ್ತ ಕುಟ್ಟಿ ಅಕ್ಕಿ ಮಾಡಿಕೊಳ್ಳುತ್ತಿದ್ದರು. ಈ ಅಕ್ಕಿಯನ್ನು ಏನಾದರೂ ಸೊಪ್ಪೋ ತರಕಾರಿಯನ್ನೋ ಬೇಯಿಸಿ ಶ್ರೀರಾಮಕೃಷ್ಣರಿಗೆ ನಿವೇದಿಸಿ ಅನಂತರ ತಾವೂ ಉಣ್ಣುತ್ತಿದ್ದರು. ಒಮ್ಮೆ ಶ್ರೀರಾಮಕೃಷ್ಣರು ಅವರಿಗೆ ಹೇಳಿದ್ದರು, ನೀನು ಕಾಮರಾಪುರದಲ್ಲಿರಬೇಕು, ಅಡಿಗೆ ಸೊಪ್ಪನ್ನು ಬಳಸಿ ಅದರೊಡನೆ ಅನ್ನ ತಿನ್ನಬೇಕು, ಮತ್ತೆ ಹರಿನಾಮ ಉಚ್ಚರಿಸಬೇಕು ಎಂದು. ಶ್ರೀಮಾತೆಯವರು ನಿಜವಾಗಿಯೂ ಹಾಗೆಯೇ ಜೀವಿಸಿದರು ಕಾಮರಾಪುರದಲ್ಲಿ. ಎಷ್ಟೋ ದಿನಗಳು ಅನ್ನಕ್ಕೆ ಹಾಕಿಕೊಳ್ಳಲು ಉಪ್ಪು ಕೂಡ ಇರುತ್ತಿರಲಿಲ್ಲ. ಶ್ರೀಮಾತೆಯವರು ಯಾರಿಗೂ ತಮ್ಮ ಗೋಳನ್ನೂ ಹೇಳದೆ ಮೌನವಾಗಿ ಸಹಿಸಿಕೊಂಡೇ ಇದ್ದರು. ಶ್ರೀರಾಮಕೃಷ್ಣರ ಈ ಕೆಳಗಿನ ಮಾತು ಈಗಲೂ ಅವರ ಕಿವಿಯಲ್ಲಿ ಅನುರಣಿತವಾಗುತ್ತಿತ್ತು. ನೋಡು, ಯಾರಿಗೂ ಕೈಯೊಡ್ಡಬೇಡ, ನಿನಗೆ ಎಷ್ಟೋ ಅಷ್ಟು ಊಟ ಬಟ್ಟೆಗೆ ತೊಂದರೆ ಇರುವುದಿಲ್ಲ. ದುಡ್ಡಿಗಾಗಿ ಕೈಯೊಡ್ಡಿದೆಯಾದರೆ ಮುಗಿಯಿತು ನಿನ್ನ ಕತೆ. ಪರರ ಮನೆಯಲ್ಲಿರುವುದಕ್ಕಿಂತ ತಿರುದುಣ್ಣುವುದು ಲೇಸು. ಯಾವನೇ ಭಕ್ತನು ಭಕ್ತಿ ಗೌರವಗಳಿಂದ ತನ್ನ ಮನೆಯಲ್ಲಿರಲು ನಿನ್ನನ್ನು ಕರೆದರೂ ನೀನು ಮಾತ್ರ ಕಾಮರಾಪುರವನ್ನು ಬಿಡಬೇಡ. ಕಾಮರಾಪುರದ ಜನರು ಅಸಂಸ್ಕೃತರಿದ್ದರೂ ಉಚ್ಚ ಧಾರ್ಮಿಕ ಆಧ್ಯಾತ್ಮಿಕ ಭಾವನೆಗಳನ್ನು ಗ್ರಹಿಸುವ ಸಾಮರ್ಥ್ಯ ಅವರದಾಗಿರಲಿಲ್ಲ. ಕಾಮರಾಪುರದ ಜನರು ಅಸಂಸ್ಕೃತರಿದ್ದರು ಉಚ್ಚ ಧಾರ್ಮಿಕ ಆಧ್ಯಾತ್ಮಿಕ ಭಾವನೆಗಳನ್ನು ಗ್ರಹಿಸುವ ಸಾಮರ್ಥ್ಯ ಅವರದಾಗಿರಲಿಲ್ಲ. ಶ್ರೀಮಾತೆಯವರು ಪತಿ ತೀರಿ ಹೋದ ಮೇಲೆ ಚಿನ್ನದ ಬಳೆ ತೊಟ್ಟಿಕೊಂಡಿರುವುದು ಅದರ ಗೂಢಾರ್ಥವನ್ನು ಅರಿಯದ ಅವರ ದೃಷ್ಟಿಯಲ್ಲಿ ನಿಂದಾಸ್ಪದವಾಯಿತು. ಜನರ ನಿಂದೆ ಅತಿಯಾಗುತ್ತಾ ಹೋಗಲು ಶ್ರೀಮಾತೆಯವರು ಆ ಬಳೆಗಳನ್ನು ಕಳಚಿ ಹಾಕಿದರು. ಅವರ ಇನ್ನೊಂದು ದುಃಖದ ವಿಷಯವೆಂದರೆ ಗಂಗಾ ನದಿಯ ಸಾಮೀಪ್ಯವಿಲ್ಲದಿರುವುದು. ಅವರಿಗೆ ಗಂಗಾ ಸ್ನಾನವೆಂದರೆ ಅತ್ಯಂತ ಪ್ರಿಯ. ದಕ್ಷಿಣೇಶ್ವರದಲ್ಲಿರುವಾಗ ಎಂದೂ ಅದನ್ನು ತಪ್ಪಿಸಿಕೊಂಡವರಲ್ಲ. ಜಯರಾಂಬಾಟಿಯಲ್ಲಿರುವಾಗಲೂ ವಿಶೇಷ ಉತ್ಸವದ ದಿನಗಳಲ್ಲಿ ಇತರ ಹಳ್ಳಿಗರೊಡನೆ ಗಂಗಾ ಸ್ನಾನಕ್ಕೆ ಹೋಗುತ್ತಿದ್ದರು. ಈಗ ಆ ಅವಕಾಶವೇ ಇಲ್ಲದಿರುವುದೊಂದು ವೇದನಾದಾಯಕವಾಯಿತು. ಒಂದು ದಿನ ಅವರು ಗಂಗಾ ಸ್ನಾನಕ್ಕೆ ಹೋಗಲೇಬೇಕೆಂದು ಭಾವಿಸುತ್ತಿರುವಾಗ ಎದುರುಗಡೆ ರಸ್ತೆಯಿಂದ ಶ್ರೀರಾಮಕೃಷ್ಣರು ನರೇಂದ್ರ, ಬಲರಾಮ, ರಾಖಾಲ್ ಮತ್ತಿತರರೊಡನೆ ಬರುತ್ತಿರುವುದನ್ನು ಕಂಡರು. ಅಷ್ಟೇ ಅಲ್ಲದೆ ಶ್ರೀರಾಮಕೃಷ್ಣರ ಪಾದ ಪದ್ಮಗಳಿಂದ ನೀರು ಉಕ್ಕಿ ಹರಿಯುತ್ತಿರುವುದನ್ನೂ ಕಂಡರು. ಆಗ ಅವರಿಗನಿಸಿತು, ಸರ್ವವೂ ಅವರೇ, ಅವರ ಪಾದಪದ್ಮದಿಂದಲೇ ಗಂಗೆ ಹರಿಯುತ್ತಿರುವಳು ಎಂದು. ಕೂಡಲೇ ಹೋಗಿ ಕೆಲವು ದಾಸವಾಳದ ಹೂಗಳನ್ನು ತಂದು ಗಂಗೆಗೆ ಪುಷ್ಪಾಂಜಲಿ ಇತ್ತರು. ಆಗ ಶ್ರೀರಾಮಕೃಷ್ಣರು, ನೀನು ಕೈಬಳೆ ತೆಗೆದುದೇಕೆ? ನಿನಗೆ ವೈಷ್ಣವ ತಂತ್ರ ಗೊತ್ತೇ ಎಂದು ಅವರನ್ನು ಕೇಳಿದರು. ಶ್ರೀಮಾತೆಯವರು ತಿಳಿಯದೆಂದು ಹೇಳಲು ಶ್ರೀರಾಮಕೃಷ್ಣರೆಂದರು, ಇಂದು ಸಂಜೆ ಗೌರಿದಾಸಿ ಬರುವಳು, ಅವಳು ಅದನ್ನು ತಿಳಿಸುವಳು ಎಂದು. ಹಾಗೆಯೇ ಆಯಿತು. ಅಂದು ಸಂಜೆಯೇ ಗೌರಿಮಾ ಬಂದು ವೈಷ್ಣವ ತಂತ್ರದ ಆಧಾರದ ಮೇಲೆ ವಿವರಿಸಿ ಹೇಳಿದಳು. ಶ್ರೀರಾಮಕೃಷ್ಣರ ದೇಹ ಭೌತಿಕವಲ್ಲ, ಅದು ಆಧ್ಯಾತ್ಮಿಕ ತನು. ಆದ್ದರಿಂದ ಶ್ರೀಮಾತೆಯವರಿಗೆ ವೈಧವ್ಯವೆಂಬುದಿಲ್ಲ. ಅಷ್ಟೇ ಅಲ್ಲದೆ ಶ್ರೀಮಾತೆಯವರು ಸಾಕ್ಷಾತ್ ಲಕ್ಷ್ಮಿಯೇ ಆದ್ದರಿಂದ ಅವರು ಆಭರಣಗಳನ್ನು ತ್ಯಜಿಸಿದರೆ ಜಗತ್ತೇ ಸಂಪತ್ವಿಹೀನವಾಗುವುದು. ಈ ಘಟನೆ ಶ್ರೀಮಾತೆಯವರ ಮೇಲೆ ಆಳ ಪರಿಣಾಮವನ್ನುಂಟು ಮಾಡಿತು. ಅವರು ಲೋಕ ನಿಂದೆಯನ್ನು ಲೆಕ್ಕಿಸದೆ ಮತ್ತೆ ಬಳೆಗಳನ್ನು ಹಾಕಿಕೊಂಡರು. ಶ್ರೀಮಾತೆಯವರ ಮೇಲೆ ಗೌರವ ಸಹಾನುಭೂತಿಯನ್ನು ತೋರಿಸುವವರು ಕೆಲವರಿದ್ದರು ಕಾಮರಾಪುಕುರದಲ್ಲಿ. ಜಮೀನ್ದಾರ ಧರ್ಮದಾಸಲಾಹನ ಮಗಳಾದ ವೃದ್ಧೆ ಪ್ರಸನ್ನಮಯಿ ಪ್ರಮುಖಳು. ಅವಳು ಬಾಲವಿಧವೆ. ತನ್ನ ಸದ್ಗುಣಗಳಿಂದಾಗಿ ಜನರ ಗೌರವಕ್ಕೆ ಪಾತ್ರಳಾಗಿದ್ದಳು. ಅವಳ ಮುಂದೆ ಯಾರಾದರೂ ಶ್ರೀಮಾತೆಯವರನ್ನು ನಿಂದಿಸಿದರೆ ಕೈಜೋಡಿಸಿ ಗದಾಯ್ ಮತ್ತು ಅವನ ಪತ್ನಿ ಅವರು ದೇವತೆಗಳು ಎಂದು ನುಡಿಯುತ್ತಿದ್ದಳು. ಇದು ನಿಂದಕರನ್ನು ತೆಪ್ಪಗಾಗಿಸುತ್ತಿತ್ತು. ಅವಳು ಬೇರೆ ಅನೇಕ ರೀತಿಯಲ್ಲಿ ಶ್ರೀಮಾತೆಯವರಿಗೆ ಸಹಾಯ ಮಾಡುತ್ತಿದ್ದಳು. ತನ್ನ ಮನೆಯ ಕೆಲಸದಾಕೆಯನ್ನು ಶ್ರೀಮಾತೆಯವರ ಮನೆಗೆ ರಾತ್ರಿ ಮಲಗಲು ಕಳಿಸುತ್ತಿದ್ದಳು. ಅವರಿಗೆ ಬೇಕಾದುದನ್ನೆಲ್ಲ ಒದಗಿಸುತ್ತಿದ್ದಳು. ಶ್ರೀಮಾತೆಯವರು ಎಲ್ಲ ವಿಷಯದಲ್ಲಿಯೂ ಅವಳ ಸಲಹೆಗೆ ಮಾನ್ಯತೆ ನೀಡುತ್ತಿದ್ದರು. ಶ್ರೀಮಾತೆಯವರ ಮೇಲೆ ಭಕ್ತಿ ವಿಶ್ವಾಸವಿರಿಸಿದ್ದ ಇನ್ನೊಬ್ಬ ಮಹಿಳೆ ಕಾಮರಾಗಿತ್ತಿ ಶಂಕರಿ. ಇವಳು ಶ್ರೀರಾಮಕೃಷ್ಣರ ಉಪನಯನದ ಸಮಯದಲ್ಲಿ ಅವರಿಗೆ ಪ್ರಥಮ ಭಿಕ್ಷೆಯಿತ್ತ ಧನಿಯ ತಂಗಿ. ಹೀಗೆ ಕೆಲವರ ಸಹಕಾರ ಸಹಾನುಭೂತಿ ಅವರ ಪಾಲಿಗಿದ್ದರೂ ಅವರ ಬಡತನ ಅವರಿಂದ ದೂರವಾಗಲಿಲ್ಲ. ನೆಲ ಅಗೆದು ಅಡಿಗೆ ಸೊಪ್ಪು ಬೆಳೆಸುವುದು ನಡೆದೇ ಇತ್ತು. ಭತ್ತ ಕುಟ್ಟುವುದು ಮುಂದುವರಿಯಿತು. ಚಿಂದಿ ಬಟ್ಟೆ, ನೀರಸ ಆಹಾರ, ಇರಲು ಒಂದು ಗುಡಿಸಲು, ಇದು ಅವತಾರ ಪುರುಷರಾದ ಶ್ರೀರಾಮಕೃಷ್ಣರ ಕೈ ಹಿಡಿದ ಪತ್ನಿಯ ಜೀವನ ಸ್ಥಿತಿ. ಬಿಡುವಿನ ಸಮಯದಲ್ಲಿ ತಮ್ಮ ಹರಿದ ಸೀರೆಗೆ ಗಂಟು ಹಾಕುತ್ತಾ ಕುಳಿತಿರುತ್ತಿದ್ದರು. ಆದರೆ ಇವಾವುದನ್ನೂ ಅವರು ಲೆಕ್ಕಿಸಲಿಲ್ಲ. ತಮ್ಮ ಕಷ್ಟ ಸುಖಗಳನ್ನೆಲ್ಲ ಶ್ರೀರಾಮಕೃಷ್ಣರಿಗೆ ಅರ್ಪಿಸುತ್ತಾ ಅವರನ್ನೇ ಸಂಪೂರ್ಣ ಅವಲಂಬಿಸಿ ತಮ್ಮ ಬವಣೆಯ ಬಾಳನ್ನು ಮುಂದುವರಿಸಿದರು. ಶ್ರೀರಾಮಕೃಷ್ಣರು ಆಗಾಗ ದರ್ಶನವಿತ್ತು ಆಶ್ವಾಸನೆ ನೀಡುತ್ತಿದ್ದರು. ಕೆಲವೊಮ್ಮೆ ಆ ದರ್ಶನಗಳು ತುಂಬಾ ಆತ್ಮೀಯವಾಗಿರುತ್ತಿದ್ದುವು. ಒಂದು ದಿನ ಶ್ರೀರಾಮಕೃಷ್ಣರು ಕಾಣಿಸಿಕೊಂಡು, ನೋಡು, ನನಗಿಂದು ಕಿಚಡಿ ಮಾಡಿ ಬಡಿಸು ಎಂದು ಹೇಳಿದರು. ಶ್ರೀಮಾತೆಯವರು ಕಿಚಡಿ ಮಾಡಿ ಪೂಜೆಯ ಸಮಯದಲ್ಲಿ ನೈವೇದ್ಯ ಮಾಡಿದರು. ಇನ್ನೊಂದು ದಿನ ತಮಗಾದ ದರ್ಶನವನ್ನು ಅವರು ವರ್ಣಿಸುತ್ತಾರೆ. ನಾನು ಕಾಮರಾಪುರದಲ್ಲಿ ಒಬ್ಬಳೇ ಇದ್ದೆ. ಒಂದು ದಿನ ಯೋಚಿಸುತ್ತಿದ್ದೆ, ನನಗೆ ಮಕ್ಕಳಿಲ್ಲ ಮರಿಯಿಲ್ಲ, ಈ ಪ್ರಪಂಚದಲ್ಲಿ ನನ್ನವರೆಂಬುವರಾರೂ ಇಲ್ಲ, ನನ್ನ ಗತಿಯೇನು ಎಂದು. ಆಗ ಠಾಕೂರರು ಕಾಣಿಸಿಕೊಂಡು ಹೇಳಿದರು, ನೋಡು, ನೀನು ಮಕ್ಕಳ ವಿಚಾರ ಚಿಂತಿಸುತ್ತಿರುವೆ. ನಾನು ರತ್ನದಂತಹ ಮಕ್ಕಳನ್ನು ನಿನಗೆ ಬಿಟ್ಟಿರುವೆ. ಮುಂದೊಂದು ಕಾಲದಲ್ಲಿ ಅನೇಕಾನೇಕ ಜನರು ನಿನ್ನನ್ನು ಅಮ್ಮ ಎಂದು ಕರೆಯುತ್ತಾರೆ. ಶ್ರೀಮಾತೆಯವರ ಈ ದುಸ್ಥಿತಿಯ ವಾರ್ತೆ ಜಯರಾಂಬಾಟಿಗೆ ಮುಟ್ಟಿತು. ಶ್ಯಾಮಸುಂದರೀ ದೇವಿ ಅವರನ್ನು ಜಯರಾಂಬಾಟಿಗೆ ಕರೆತರಲು ಮಗ ಕಾಳಿಕುಮಾರನನ್ನು ಕಳಿಸಿದರು. ಆದರೆ ಶ್ರೀಮಾತೆಯವರು ಹೋಗಲು ಒಪ್ಪಲಿಲ್ಲ. ಮುಂದೆ ಜಗದ್ದಾತ್ರಿ ಪೂಜೆಯ ಸಮಯದಲ್ಲಿ ಅದನ್ನು ತಪ್ಪಿಸಿಕೊಳ್ಳಲು ಇಷ್ಟವಿಲ್ಲದೆ ಜಯರಾಂಬಾಟಿಗೆ ಹೋದರು. ಮಗಳ ಸೊರಗಿದ ದೇಹವನ್ನು ನೋಡಿ ತಾಯಿಯ ಕರುಳು ಕತ್ತರಿಸಿದಂತಾಯಿತು. ಮಗಳನ್ನು ತಬ್ಬಿಕೊಂಡು ಗೊಳೋ ಎಂದು ಅತ್ತರು. ಶ್ರೀಮಾತೆಯವರನ್ನು ಅಲ್ಲಿಯೇ ಇಟ್ಟುಕೊಳ್ಳಬೇಕೆಂಬ ಅವರ ಪ್ರಯತ್ನ ವಿಫಲವಾಯಿತು. ಅಮ್ಮ, ಈಗ ನಾನು ಕಾಮರಾಪುರಕ್ಕೆ ಹೋಗಲೇಬೇಕು, ಮುಂದೆ ಅವನಿಚ್ಛೆಯಿದ್ದಂತಾಗುವುದು ಎಂದು ಹೇಳಿ ಶ್ರೀಮಾತೆಯವರು ಹಿಂತಿರುಗಿದರು. ಶ್ರೀಮಾತೆಯವರು ಕಾಮರಾಪುರದಲ್ಲಿದ್ದಾಗ ಭಕ್ತರು ಅಲ್ಲಿಗೆ ಬರುತ್ತಿದ್ದುದು ಬಹಳ ಅಪರೂಪ. ಭಕ್ತರನೇಕರು ಬಡವರಾಗಿದ್ದುದರಿಂದ ಅಷ್ಟು ದೂರ ಬಂದು ಹೋಗುವುದು ದುಸ್ಸಾಧ್ಯವಾಗಿತ್ತು. ಯಾರಾದರೂ ಬಂದರೆ ಶ್ರೀಮಾತೆಯವರು ತುಂಬಾ ಆದರದಿಂದ ಬರಮಾಡಿಕೊಳ್ಳುತ್ತಿದ್ದರು. ಶ್ರೀಮಾತೆಯವರಿಗೂ ಆ ಹಳ್ಳಿಯಲ್ಲಿ ಒಬ್ಬರೇ ಇದ್ದು ಬೇಸರವಾಗುತ್ತಿತ್ತು. ಹೀಗೆ ಯಾರಾದರೂ ಭಕ್ತರು ಬಂದರೆ ಅವರಿಗೆ ಎಷ್ಟೋ ಆನಂದ. ಆದರೆ ಅಲ್ಲಿಗೆ ಬರುತ್ತಿದ್ದ ಭಕ್ತರೆಲ್ಲರೂ ಅವರಿಗೆ ಸಂತೋಷವನ್ನುಂಟು ಮಾಡುತ್ತಿರಲಿಲ್ಲ. ಕೆಲವರಿಂದ ಅವರಿಗೆ ಅತೀವ ತೊಂದರೆಯೇ ಆಗುತ್ತಿತ್ತು. ಹರೀಶನೆಂಬ ಶ್ರೀರಾಮಕೃಷ್ಣರ ಭಕ್ತ ಯಾವಾಗಲೂ ಬಾರಾನಗರ ಮಠಕ್ಕೆ ಬಂದು ಹೋಗುತ್ತಿದ್ದ. ಇದರಿಂದ ಅವನ ಪತ್ನಿಗೆ ದಿಗಿಲಾಯಿತು. ಎಲ್ಲಿ ಪತಿ ಸಂಸಾರ ಬಿಟ್ಟು ಬಿಡುತ್ತಾನೋ ಎಂದು ಅವಳು ಅವನ ಮನಸ್ಸನ್ನು ಪರಿವರ್ತಿಸಲು ಗುಟ್ಟಾಗಿ ಏನೇನೋ ಔಷಧಿಗಳನ್ನು ಪ್ರಯೋಗಿಸಿದಳು. ಇದರ ಪರಿಣಾಮವಾಗಿ ಹರೀಶನ ಬುದ್ಧಿ ಕೆಟ್ಟಿತು. ಆ ಅವಸ್ಥೆಯಲ್ಲಿ ಅವನು ಕಾಮರಾಪುರಕ್ಕೆ ಹೋದ. ಶ್ರೀಮಾತೆಯವರಿಗೆ ಅವನ ಸ್ಥಿತಿ ಅರ್ಥವಾಗಿ ಅವನನ್ನು ಕರೆದುಕೊಂಡು ಹೋಗಬೇಕೆಂದು ಮಠಕ್ಕೆ ಪತ್ರ ಬರೆದರು. ಪತ್ರ ಸಿಕ್ಕಿದ ಕೂಡಲೇ ಸ್ವಾಮಿ ಶಾರದಾನಂದ ಮತ್ತು ನಿರಂಜನಾನಂದ ಅವರು ಕಾಮರಾಪುಕುರಕ್ಕೆ ಹೊರಟರು. ಆದರೆ ಅವರು ಬರುವುದಕ್ಕೆ ಮುಂಚೆಯೇ ಹರೀಶನ ಹುಚ್ಚುತನದ ದುಷ್ಪರಿಣಾಮವನ್ನು ಶ್ರೀಮಾತೆಯವರು ಎದುರಿಸಬೇಕಾಯಿತು. ಇದನ್ನೀಗ ಅವರ ಮಾತಿನಲ್ಲೇ ಕೇಳೋಣ. ಒಂದು ದಿನ ನಾನು ನೆರೆಮನೆಯಿಂದ ಹಿಂತಿರುಗಿ ಬರುತ್ತಿದ್ದೆ. ನಾನು ಮನೆಯ ಅಂಗಳವನ್ನು ಪ್ರವೇಶಿಸುತ್ತಿದ್ದಂತೆಯೇ ಹರೀಶ ನನ್ನನ್ನು ಅಟ್ಟಿಸಿಕೊಂಡು ಬಂದ. ಆಗ ಅವನಿಗೆ ಬುದ್ಧಿ ಸರಿ ಇರಲಿಲ್ಲ. ಅವನ ಪತ್ನಿ ಕೊಟ್ಟ ಔಷಧಿಯ ಪರಿಣಾಮವಾಗಿ ಅವನಿಗೆ ಹುಚ್ಚು ಹಿಡಿದಿತ್ತು. ಮನೆಯಲ್ಲಿ ಬೇರಾರೂ ಇರಲಿಲ್ಲ. ಹೇಗೆ ತಪ್ಪಿಸಿಕೊಳ್ಳುವುದು? ನನಗೆ ಗಾಬರಿಯಾಗಿ ಅಲ್ಲಿದ್ದ ಹುಲ್ಲು ಗುಣಬೆಯ ಸುತ್ತ ಓಡತೊಡಗಿದೆ. ಅವನು ಬಿಡಲೇ ಇಲ್ಲ. ಏಳು ಸುತ್ತು ಓಡಿದ ಮೇಲೆ ನನಗೆ ಸುಸ್ತಾಯಿತು. ಇನ್ನೂ ಓಡಲು ಶಕ್ತಿ ಇರಲಿಲ್ಲ. ನಾನು ಆಗ ನನ್ನ ನಿಜರೂಪವನ್ನು ತಡೆದು ದೃಢವಾಗಿ ನಿಂತೆ. ಅವನ ಎದೆಯ ಮೇಲೆ ಮೊಳಕಾಲೂರಿ ನಾಲಿಗೆಯನ್ನು ಹಿಡಿದೆಳೆದು ಕೆನ್ನೆಯ ಮೇಲೆ ನಾಲ್ಕು ಬಿಟ್ಟೆ. ಅವನು ಉಸಿರು ಕಟ್ಟಿ ಪರದಾಡತೊಡಗಿದ. ನನ್ನ ಕೈಬೆರಳುಗಳೆಲ್ಲ ಕೆಂಪಾದವು. ನಮಗೆ ತಿಳಿದಿರುವಂತೆ ಶ್ರೀಮಾತೆಯವರು ತುಂಬಾ ಲಜ್ಜಾಶೀಲರು ಮತ್ತು ಸೌಮ್ಯ ಸ್ವಭಾವದವರು. ಅವರು ಈ ರೀತಿ ಉಗ್ರ ರೀತಿಯಲ್ಲಿ ವರ್ತಿಸುವುದು ಯಾರಿಗಾದರೂ ಅಚ್ಚರಿಯನ್ನುಂಟು ಮಾಡದಿರದು. ಆದರೆ ಶ್ರೀಮಾತೆಯವರ ಸೌಮ್ಯತೆ ದುರ್ಬಲದ ಪರಿಣಾಮವಲ್ಲ. ಅವರು ಸರ್ವಶಕ್ತಿಮಯಿ, ಎಲ್ಲ ಶಕ್ತಿಗೂ ಆಧಾರಭೂತಳಾದ ದೇವಿಯ ಅವತಾರವೇ ಅವರು. ಅವಶ್ಯವಿದ್ದಾಗ ಕಠೋರರೂ ಆಗಬಲ್ಲರು. ಆದರೆ ಅವರ ಕಠೋರತೆ ದುಷ್ಪರಿಣಾಮಕಾರಿಯಲ್ಲ. ಶ್ರೀಮಾತೆಯವರ ಶಿಕ್ಷೆಗೆ ಗುರಿಯಾದ ಹರೀಶನ ಹುಚ್ಚು ಗುಣವಾಗಿ ಮುಂದೆ ಸಭ್ಯ ವ್ಯಕ್ತಿಯಾದ. ತಮ್ಮ ಈ ದುಸ್ಥಿತಿಯಲ್ಲಿಯೂ ಶ್ರೀಮಾತೆಯವರ ಪರೋಪಕಾರ ಪರಾಯಣತೆ ಸಾಧಾರಣವಾಗಿತ್ತು. ಕಾಮರಾಪುಕುರದಲ್ಲಿ ಆಗ ಒರಿಸ್ಸಾದಿಂದ ಬಂದ ಸಾಧುವೊಬ್ಬನು ವಾಸಿಸುತ್ತಿದ್ದ. ಆದರೆ ದುರದೃಷ್ಟವಶಾತ್ ಕೆಲವು ದುಷ್ಟ ಯುವಕರ ಕೋಪಕ್ಕೆ ಪಾತ್ರನಾಗಿ ಊರನ್ನು ಬಿಟ್ಟು ಹೋಗುವ ಪರಿಸ್ಥಿತಿ ಒದಗಿ ಬಂತು. ಶ್ರೀಮಾತೆಯವರು ಅವನ ಮೇಲಿನ ಕನಿಕರದಿಂದ ಕೆಲವು ಜನಸಾಮಾನ್ಯರನ್ನು ಹಿಡಿದುಕೊಂಡು ಅವನಿಗೆ ಒಂದು ಪ್ರತ್ಯೇಕ ಗುಡಿಸಲನ್ನು ಹಲದಾರ್ಪುಕುರದ ಸಮೀಪದಲ್ಲಿ ಕಟ್ಟಿಸಲು ಪ್ರಾರಂಭಿಸಿದರು. ಆಗ ತಾನೇ ಮಳೆಗಾಲ ಶುರುವಾಗುವುದರಲ್ಲಿತ್ತು. ಆಕಾಶದಲ್ಲಿ ದಟ್ಟ ಮೋಡ ಕವಿಯತೊಡಗಿತು. ಶ್ರೀಮಾತೆಯವರು ಅತ್ಯಂತ ವ್ಯಾಕುಲತೆಯಿಂದ ದೇವರನ್ನು ಪ್ರಾರ್ಥಿಸಿದರು. ಭಗವಂತನೇ, ಸ್ವಲ್ಪ ಇರು, ಈ ಗುಡಿಸಲೊಂದು ಮುಗಿದು ಹೋಗಲಿ, ಆಮೇಲೆ ಎಷ್ಟು ಬೇಕಾದರೂ ಮಳೆ ಸುರಿಸು. ಅಂತೂ ಗುಡಿಸಲು ಮುಗಿಯಿತು. ಸಾಧುವಿಗೆ ಒಂದು ಆಶ್ರಯವಾಯಿತು. ಇಷ್ಟೇ ಅಲ್ಲದೆ ಶ್ರೀಮಾತೆಯವರು ತಮಗೆ ಊಟಕ್ಕೆ ತೊಂದರೆಯಾಗಿದ್ದರೂ ಅವನಿಗೆ ಆಹಾರ ಪದಾರ್ಥಗಳನ್ನು ಒದಗಿಸುತ್ತಿದ್ದರು. ಅವನ ಯೋಗಕ್ಷೇಮಗಳನ್ನು ಆಗಾಗ ವಿಚಾರಿಸಿಕೊಳ್ಳುತ್ತಿದ್ದರು. ಕಲ್ಕತ್ತೆಯಲ್ಲಿ ವಾಸಿಸುತ್ತಿದ್ದ ಶ್ರೀಮಾತೆಯವರ ಸೋದರ ಪ್ರಸನ್ನನ ಮುಖಾಂತರ ಅವರ ಕಡುಬಡತನದ ವಿಷಯ ಗೋಲಾಪ್ಮಾಳಿಗೆ ತಿಳಿಯಿತು. ಅವಳು ಇತರ ಭಕ್ತರಿಗೆಲ್ಲ ಹೇಳಿ ಕೂಡಲೇ ಏನಾದರೂ ವ್ಯವಸ್ಥೆ ಮಾಡಬೇಕೆಂದು ಹುರಿದುಂಬಿಸಿದಳು. ಭಕ್ತರೆಲ್ಲ ಸೇರಿ ಹಣ ಸಂಗ್ರಹಿಸಿ ಶ್ರೀಮಾತೆಯವರಿಗೆ ಕಳಿಸಿದರು. ಇದೇ ಸಂದರ್ಭದಲ್ಲಿಯೇ ಪಿತ್ರಾರ್ಜಿತವಾಗಿ ಬಂದ ಭೂಮಿಯಿಂದಲೂ ಸ್ವಲ್ಪ ಬೆಳೆ ತೆಗೆಯಲು ಸಾಧ್ಯವಾಯಿತು. ಇದರಿಂದ ಅವರ ಕುಟುಂಬಕ್ಕೆ ಸಾಕಾಗಿ ದಾನ ಮಾಡಲೂ ನಿಗುತ್ತಿತ್ತು. ಹೀಗೆ ಕ್ರಮೇಣ ಪರಿಸ್ಥಿತಿ ಸುಧಾರಿಸತೊಡಗಿತು. ಸಾಗಾರೆ ರೇಮ ಎಂಬ ಕೆಲಸದಾಕೆಯು ಅವರಿಗೆ ದೊರೆತಳು. ತಾವು ತಯಾರಿಸಿದ ಅಡುಗೆಯಲ್ಲಿ ಸ್ವಲ್ಪ ಭಾಗವನ್ನು ಕೆಲಸದಾಕೆಗಾಗಿ ಇರಿಸುತ್ತಿದ್ದರು. ಅವಳು ಕೆಲಸಕ್ಕೆ ಬಂದ ಕೂಡಲೇ ಅದನ್ನು ಅವಳಿಗಿತ್ತು ಹೇಳುತ್ತಿದ್ದರು, ಇದನ್ನು ಬಾಯಿಗೆ ಹಾಕಿಕೊಂಡು ಸ್ವಲ್ಪ ನೀರು ಕುಡಿ, ನಂತರ ಕೆಲಸ ಪ್ರಾರಂಭಿಸುವೆಯಂತೆ ಎಂದು. ದುರ್ಗಾ ಪೂಜೆಯ ಸಂದರ್ಭದಲ್ಲಿ ಬ್ರಾಹ್ಮಣರನ್ನು ಆಹ್ವಾನಿಸಿ ಊಟ ಹಾಕಿಸುತ್ತಿದ್ದರು. ತಾವೇ ಅನ್ನ ಬಡಿಸಿ ಉಪಚರಿಸುತ್ತಿದ್ದರು. ಅವರದು ಲಕ್ಷ್ಮಿಯ ಭಂಡಾರ, ಯಾವುದೂ ಕಡಿಮೆಯಾಗುತ್ತಿರಲಿಲ್ಲ. ಉಳಿದದ್ದನ್ನೆಲ್ಲ ಜೋಪಾನವಾಗಿರಿಸಿ ಮರುದಿನ ನಮ್ಮನ್ನೆಲ್ಲ ಕರೆದು ಆದರದಿಂದ ನೀಡುತ್ತಿದ್ದರು ಎನ್ನುತ್ತಾಳೆ ಆ ಕೆಲಸದಾಕೆ. ಈ ರೀತಿ ಉತ್ಸವಗಳ ಜೊತೆಗೆ ದಿನನಿತ್ಯದ ಅತಿಥಿ ಸೇವೆ ನಡೆದೇ ಇತ್ತು. ಅಭ್ಯಾಗತರಾರು ಹಾಗೆಯೇ ಹಿಂತಿರುಗುತ್ತಿರಲಿಲ್ಲ. ಕೆಲಸದಲ್ಲಿ ಶ್ರೀಮಾತೆಯವರು ದಕ್ಷರು ಎಂಬುದನ್ನು ನಾವು ಮೊದಲೇ ನೋಡಿರುವೆವು. ಕಾಮರಾಪುಕುರದಲ್ಲಂತೂ ಎಲ್ಲ ಜವಾಬ್ದಾರಿಯೂ ಅವರ ಮೇಲೆಯೇ ಇತ್ತು. ಕೈತುಂಬ ಕೆಲಸವಿತ್ತು ಅವರಿಗೆ. ಮನೆಗೆಲಸವೆಲ್ಲ ಅವರದೇ. ಅದರೊಂದಿಗೆ ಅಡಿಗೆಯನ್ನೂ ಮಾಡಬೇಕಿತ್ತು. ಶ್ರೀರಾಮ ಊರಿನಲ್ಲಿದ್ದಾಗ ರಘುವೀರನ ಪೂಜೆ ಮಾಡುತ್ತಿದ್ದ. ಅದಿಲ್ಲದಿದ್ದರೆ ಬೇರೆ ಯಾರಾದರೂ ಮಾಡುತ್ತಿದ್ದರು. ಪೂಜೆ ಪ್ರಾರಂಭವಾಗುವುದರೊಳಗೆ ಶ್ರೀಮಾತೆಯವರು ಹಲದಾರ್ಪುಕುರದಲ್ಲಿ ತಮ್ಮ ಸ್ನಾನ ಮುಗಿಸಿ ಅಡಿಗೆ ತಯಾರಿಸುತ್ತಿದ್ದರು. ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಿಸಿತಾದರೂ ಶ್ರೀಮಾತೆಯವರಿಗೆ ಕಾಮರಾಪುಕುರದಲ್ಲಿ ಶಾಶ್ವತವಾಗಿ ಇರುವುದು ದುಸ್ಸಾಧ್ಯವೆನಿಸಿತು. ಅಲ್ಲಿಯ ಕಷ್ಟ ಜೀವನಕ್ಕೆ ಅವರು ಸಿದ್ಧರಿದ್ದರು. ಆದರೆ ಹಳ್ಳಿಯ ವಾತಾವರಣ ಶ್ರೀಮಾತೆಯವರಂತಹ ವ್ಯಕ್ತಿಗಳಿಗೆ ವಾಸಯೋಗ್ಯವಾಗಿರಲಿಲ್ಲ. ಅದು ಉತ್ತಮ ಆಧ್ಯಾತ್ಮಿಕ ಜೀವನಕ್ಕೆ ಪ್ರೇರಕವಾಗುವುದಿರಲಿ, ಅತ್ಯಂತ ಬಾಧಕವಾಗಿತ್ತು. ಯುವಜನರ ಅನೈತಿಕ ಆಚಾರ ವ್ಯವಹಾರಗಳು ಜಿಗುಪ್ಸಾದಾಯಕವಾಗಿದ್ದವು. ಒರಿಸ್ಸಾದ ಸಾಧುವನ್ನು ಅವರು ನಡೆಸಿಕೊಂಡ ರೀತಿಯನ್ನು ನೋಡಿ ಶ್ರೀಮಾತೆಯವರು ತಮ್ಮ ಭವಿಷ್ಯದ ಬಗೆಗೆ ಚಿಂತಿತರಾದುದರಲ್ಲಿ ಆಶ್ಚರ್ಯವಿಲ್ಲ. ಇಷ್ಟೇ ಅಲ್ಲದೆ ಕಲ್ಕತ್ತೆಯ ಭಕ್ತರ ಕಳಕಳಿಯ ಪ್ರಾರ್ಥನೆಯನ್ನು ಕಡೆಗಣಿಸುವಂತಿರಲಿಲ್ಲ. ಮಕ್ಕಳ ಕರೆಯನ್ನು ತಾಯಿ ಹೇಗೆ ಆಲಿಸದಾದಾಳು? ಮಕ್ಕಳಾದರೂ ತಾಯಿಯ ಕಷ್ಟವನ್ನು ಎಷ್ಟು ದಿನ ಸಹಿಸಿಕೊಂಡಿದ್ದಾರು? ಬಹುದೂರದ ಹಳ್ಳಿಯಲ್ಲಿ ತಾಯಿಯನ್ನು ಇಂತಹ ದುಸ್ಥಿತಿಯಲ್ಲಿ ಇರಗೊಟ್ಟು ಅವರು ಹೇಗೆ ನೆಮ್ಮದಿಯಿಂದಿದ್ದಾರು? ಇತ್ತ ಜಯರಾಂಬಾಟಿಯಿಂದಲೂ ಕರೆಯಿರುತ್ತಿತ್ತು. ತಾಯಿ ಶ್ಯಾಮಸುಂದರಿ ಮಗಳ ಕಷ್ಟವನ್ನು ಸಹಿಸಲಾಗದೆ ಜಯರಾಂಬಾಟಿಯಲ್ಲಿಯೇ ಬಂದಿರಬೇಕೆಂದು ಒತ್ತಾಯಿಸುತ್ತಿದ್ದರು. ಮತ್ತು ಅವರಿಗೂ ವಯಸ್ಸಾಗಿತ್ತು. ಸಂಸಾರದ ಹೊಣೆಯನ್ನು ಹೊರುವವರು ಒಬ್ಬರು ಬೇಕೇ ಬೇಕಿತ್ತು. ಹೀಗೆ ಅನೇಕ ರೀತಿಯ ಒತ್ತಡಗಳಿಂದ ಶ್ರೀಮಾತೆಯವರು ಕಾಮರಾಪುಕುರವನ್ನು ಬಿಡಲೇಬೇಕಾಗಿ ಬಂತು. ಮುಂದೆ ಕಲ್ಕತ್ತೆ ಮತ್ತು ಜಯರಾಂಬಾಟಿ ಇವು ಅವರ ಮುಖ್ಯ ಲೀಲಾಸ್ಥಾನಗಳಾದವು. ಕುಮಾರಪುಕುರಕ್ಕೆ ಆಗಾಗ ಹೋಗಿ ಬರುತ್ತಿದ್ದರಷ್ಟೆ. ಇದರಿಂದ ಅವರು ಶ್ರೀರಾಮಕೃಷ್ಣರ ಮಾತನ್ನು ಕಡೆಗಣಿಸಿದರೆಂದು ಭಾವಿಸಬಾರದು. ಇದು ಶ್ರೀರಾಮಕೃಷ್ಣರದೇ ಆಶಯ. ಅವರೇ ಶ್ರೀಮಾತೆಯವರನ್ನು ಮಹತ್ಕಾರ್ಯಕ್ಕಾಗಿ ಆಹ್ವಾನಿಸಲಿಲ್ಲವೇ? ಹುಳುವಿನಂತೆ ಒದ್ದಾಡುತ್ತಿರುವ ಕಲ್ಕತ್ತೆಯ ಜನರನ್ನು ಉದ್ಧರಿಸಲು ಅವರಿಗೆ ಆದೇಶವೀಯಲಿಲ್ಲವೇ? ಅವರು ಕಾಮರಾಪುಕುರದಲ್ಲಿಯೇ ಲೋಕದ ದೃಷ್ಟಿಗೆ ಮರೆಯಾಗಿ ಇದ್ದು ಬಿಟ್ಟರೆ ಶ್ರೀರಾಮಕೃಷ್ಣರ ಆಧ್ಯಾತ್ಮಿಕ ಪುನರುತ್ಥಾನದ ಕಾರ್ಯದಲ್ಲಿ ಅವರು ಭಾಗವಹಿಸುವುದು ಹೇಗೆ? ಈಗ ಶ್ರೀಮಾತೆಯವರ ಕಾರ್ಯವ್ಯಾಪ್ತಿ ವಿಸ್ತರಿಸುತ್ತಿತ್ತು. ಇನ್ನೆಷ್ಟು ಕಾಲ ಅವರು ತೆರೆಮರೆಯಲ್ಲಿರುವುದು? ಅವರು ಕಾಮರಾಪುಕುರದಲ್ಲಿ ಶಾಶ್ವತವಾಗಿ ಉಳಿಯದಿದ್ದರೂ ಅಲ್ಲಿ ಶ್ರೀರಾಮಕೃಷ್ಣರ ಮನೆಯ ಸಂರಕ್ಷಣೆಗಾಗಿ ಹಣ ವಿನಿಯೋಗಿಸುತ್ತಿದ್ದರು. ರಾಮಲಾಲನಿಗೂ ತನ್ನ ಮನೆಯ ದುರಸ್ತಿಗಾಗಿ ಹಣ ಸಹಾಯ ಮಾಡಿದರು. ರಘುವೀರನ ಪೂಜೆ ನಿಯಮಿತವಾಗಿ ನಡೆಯಲು ತಕ್ಕ ವ್ಯವಸ್ಥೆ ಮಾಡಿದರು. ಕಾಮರಾಪುಕುರದ ಮಹತ್ವವನ್ನು ಹೇಳಿ ಭಕ್ತರನ್ನು ಅಲ್ಲಿಗೆ ಹೋಗಿ ಬರಲು ಪ್ರೋತ್ಸಾಹ ನೀಡುತ್ತಿದ್ದರು. ಮುಂದೆ ಶ್ರೀಮಾತೆಯವರ ಭಕ್ತರನೇಕರು ಕುತೂಹಲದಿಂದ ತಾವು ಕಾಮರಾಪುಕುರವನ್ನು ಬಿಟ್ಟಿದ್ದೇಕೆಂದು ಕೇಳುತ್ತಿದ್ದರು. ಒಮ್ಮೆ ಭಕ್ತನೊಬ್ಬನು ಕೇಳಿದ, ತಾಯಿ, ನೀವು ಠಾಕೋರರ ಮನೆಗೆ ಹೋಗುವುದೇ ಇಲ್ಲ. ಕಲ್ಕತ್ತೆಯಿಂದ ನೇರವಾಗಿ ತಂದೆಯ ಮನೆಗೆ ಹೋಗಿಬಿಡುತ್ತೀರಿ. ಇದು ನಿಮ್ಮ ತಲೆಮಾರಿನಿಂದ ಬಂದ ಪದ್ಧತಿಯೇ ಎಂದು. ಶ್ರೀಮಾತೆಯವರು ನಸುನಕ್ಕು ಹೇಳಿದರು, ಹಾಗೇನೂ ಇಲ್ಲ ಮಗು, ಠಾಕೋರರ ಮನೆಯನ್ನು ನಾನು ಮರೆಯಬಲ್ಲೆನೆ? ಶಿವು ನನ್ನ ಪ್ರಿಯಪುತ್ರ. ಆದರೆ ಠಾಕೋರರು ಈಗ ಸ್ಥೂಲ ದೇಹದಲ್ಲಿಲ್ಲ. ಅಲ್ಲಿಗೆ ಹೋದರೆ ತುಂಬಾ ವೇದನೆಯಾಗುವುದು, ಅದಕ್ಕೇ ಹೋಗುವುದಿಲ್ಲ. ವಿರಹಾಗ್ನಿ ಒಳಗಿಂದೊಳಗೆ ದಹಿಸುತ್ತಿತ್ತು. ಇದೇ ಕಾರಣದಿಂದಲೇ ಅವರು ದಕ್ಷಿಣೇಶ್ವರಕ್ಕೂ ಹೆಚ್ಚು ಹೋಗುತ್ತಿರಲಿಲ್ಲ. ಈ ಕಾರಣದ ಜೊತೆಗೆ ಕಾಮರಾಪುಕುರದ ಸ್ವಜನ ವಿದ್ವೇಷವೂ ಸೇರಿಕೊಂಡಿತ್ತು. ಇದನ್ನು ಅವರು ಸಾಮಾನ್ಯವಾಗಿ ಹೇಳುತ್ತಿರಲಿಲ್ಲ. ಇತರರ ದೋಷವನ್ನು ಹೊರಪಡಿಸುವುದು ಅವರ ಸ್ವಭಾವಕ್ಕೆ ವಿರುದ್ಧ. ಅತ್ಯಂತ ನಿಕಟ ವ್ಯಕ್ತಿಗಳಿಗೆ ಮಾತ್ರ ಹೇಳುತ್ತಿದ್ದರು. ಒಮ್ಮೆ ಅವರ ಸೇವೆ ಮಾಡುತ್ತಿದ್ದ ಬಾಲಕ ಭಕ್ತನಿಗೆ ಹೇಳಿದರು, ಠಾಕೋರರು ಶರೀರವನ್ನು ಬಿಟ್ಟ ಮೇಲೆ ಕೆಲವು ದಿನ ಅಲ್ಲಿ ಇಲ್ಲಿ ಅಲೆದಾಡಿ ಕೊನೆಗೆ ಕಾಮರಾಪುಕುರದಲ್ಲಿದ್ದೆ. ಅಲ್ಲಿ ನನ್ನ ಸಂಬಂಧಿಕರು ನನ್ನನ್ನು ಉಪೇಕ್ಷಿಸಿದರು. ಮತ್ತೆ ಹಳ್ಳಿಯ ಜನರ ದರ್ಪವನ್ನು ನೋಡಿ ಬೇಸತ್ತು ನನ್ನ ತಾಯಿ ನನ್ನನ್ನು ಜಯರಾಂಬಾಟಿಗೆ ಕರೆದುಕೊಂಡು ಹೋದಳು. ಮತ್ತೆ ಕಾಮರಾಪುಕುರದಲ್ಲಿ ಇರಲು ಬಿಡಲೇ ಇಲ್ಲ. ಅಂದಿನಿಂದ ಸಹೋದರರ ಸಂಸಾರದಲ್ಲಿ ಕಷ್ಟಾಸುಖಗಳನ್ನು ಅನುಭವಿಸಿಕೊಂಡಿದ್ದೇನೆ. ಈಗ ಅವರು ಮತ್ತೆ ಹೇಳುತ್ತಾರೆ, ಅವಳು ನಮ್ಮನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಎಂದು. ಮನುಷ್ಯರ ಮನಸ್ಸೇ ಹೀಗೆ.
ಜೈ ಶ್ರೀರಾಮಕೃಷ್ಣ.